ರೈತರದು ನಿಮ್ ಸ್ವಂತ ತಂದೆ ತಾಯಿ ಅಥವಾ ನಿಮ್ಮ ಮುತ್ತಾತರ ಕಾಲದಿಂದ ಬಂದಿರತಕ್ಕಂತ ಜಮೀನು 377 ಎಕರೆ, ಅದನ್ನ ಇವತ್ತು ಅರಣ್ಯಕ್ಕೆ ಸೇರಿಸಿದ್ದಾರೆ, ಡೀಮ್ಡ್ ಫಾರೆಸ್ಟ್. ಅರಣ್ಯ ಅಂತ ಆದ್ಮೇಲೆ ಒಳಗೋದ್ರೆ ಬಿಡ್ತಾರ ನಿಮ್ಮನ್ನ? ನೀವು ಮಾರಕ್ಕಾಗತ್ತಾ? ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಮಾತಾಡಲ್ಲ. ಇದಕ್ಕಿಂತ ದೊಡ್ಡದು ಹೇಳ್ತೀನಿ ಕೇಳಿ. ಏನು ಇವತ್ತು ಬಡವರು ಇಲ್ಲ ಸರ್ಕಾರಿ ಜಾಗ ಉತ್ಕೊಂಡು ಕಮಿಟಿಯಲ್ಲಿ ಮಂಜೂರು ಮಾಡಿಸ್ಕೊಂಡಿರ್ತಾರೆ, ದರ್ಖಾಸ್ತ್ ಕಮಿಟಿಯಲ್ಲಿ ಮಂಜೂರಾಗಿದೆ. ಕೆಲವರು ದರ್ಖಾಸ್ತ್ ಕಮಿಟಿಗೆ ಅರ್ಜಿ ಹಾಕೊಂಡಿದ್ದಾರೆ ಫಾರ್ಮ್ 53, ಇನ್ ಕೆಲವರು ಫಾರ್ಮ್ 57. ಸುಮಾರು 11,886 ಎಕರೆ. ಎಷ್ಟು? 11,886 ಎಕರೆ ರೈತರ ಭೂಮಿನ ಇವತ್ತು ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಯಾರು? ಬಿಜೆಪಿ ಸರ್ಕಾರದಲ್ಲಿ ಇದ್ದಂತ, ಆಡಳಿತ ಮಾಡಿದಂತ ಮಂತ್ರಿಗಳಿರ್ಬೋದು, ಆ ಸಂದರ್ಭದಲ್ಲಿದ್ದಂತ ಶಾಸಕರಿರ್ಬೋದು. ಇಡೀ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ 3,000 ಚಿಲ್ಲರೆ, 2,000 3,000 ಇದೆ ನನ್ನ ಲೆಕ್ಕ ಹೇಳ್ತೀನಿ. ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅವರು? ದೇವಸ್ಥಾನಗಳು ಸೇರಿರುವಂತ ಜಾಗ ಸೇರಿಸಿದ್ದಾರೆ ಡೀಮ್ಡ್ ಫಾರೆಸ್ಟ್ಗೆ, ಶಾಲಾ ಕಾಲೇಜುಗಳು ಸೇರಿಸಿದ್ದಾರೆ. 3,800 ಎಕರೆ ಕೆರೆಗಳು ನಮ್ಮ ತಾಲೂಕಲ್ಲಿ 24 ಕೆರೆ ಫಾರೆಸ್ಟ್ ಸೇರಿಸಿದ್ದಾರೆ. ಜಿಲ್ಲೆಯಲ್ಲೆಲ್ಲ 3,800 ಎಕರೆ ಕೆರೆಗಳ ಭಾಗ. ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅವರು ಬಂದು? ಕೇವಲ ಇವತ್ತು ಅಧಿಕಾರ, ರಾಜಕೀಯ ಅಧಿಕಾರಕ್ಕೋಸ್ಕರ. ನಮ್ಮ ಸರ್ಕಾರದಲ್ಲಿ ನಾವೇನು ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ನಾವ್ ಯಾವ್ದು ಮಾಡಿಲ್ಲ. ಡಿ.ಕೆ. ಶಿವಕುಮಾರ್ ಅವರು ನಾಯಕತ್ವ ಇವರಿಬ್ಬರು ಯಾರು ಮಾಡಿಲ್ಲ. ನಿಮ್ಮ ಸರ್ಕಾರ ಇತ್ತಲ್ಲ 4 ವರ್ಷ, ಏನ್ ಮಾಡಿದ್ರು ಅವತ್ತು? ಅದಕ್ಕೆ ಮುಂಚೆ 5 ವರ್ಷ ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಇದ್ರಲ್ಲ, ಅವತ್ತು ಯಾಕೆ ಏನು ಮಾಡ್ಲಿಲ್ಲ ನೀವು? 10 ವರ್ಷದಿಂದ ಕೇಂದ್ರದಲ್ಲಿ ನೀವು ಇದ್ದೀರಲ್ಲ, ಇವತ್ತು ಯಾಕೆ ಇವತ್ತು ಸಮಾಜದಲ್ಲಿ ಇವತ್ತು ಅಣ್ಣ ತಮ್ಮಂದ್ರಂಗೆ ಇವತ್ತು ಇದೇ ಗ್ರಾಮ ತಗೊಳ್ಳಿ.